ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವನೇನೂ ಹೇಳ್ತಿಲ್ಲ, ಇವರು ಪ್ರಶ್ನಿಸದೇ ಇರ್ತಿಲ್ಲ. ಒಟ್ಟಾರೆ ಅಲ್ಲಿ ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅನ್ನೋ ಪರಿಸ್ಥಿತಿ. ಅದನ್ನು ನೋಡ್ತಾ ತಾಳ್ಮೆ ಕೆಡಿಸಿಕೊಳ್ಳುವ ವಿರಾಜ್ ಸ್ಟಾಪ್ it ಎಂದು ಜೋರ್ ಜೋರಾಗಿ ಆವಾಜ್ ಹಾಕಿದ್ದ. ಆತನ ಆವಾಜ್ ಕೇಳಿದ ಕೂಡಲೇ ಇಡೀ ಪಾರ್ಟಿ ಹಾಲ್ ಗಪ್ಚುಪ್. ಎಲ್ಲೆಡೆ ನಿಶ್ಶಬ್ದ ಆವರಿಸಿದಾಗ, ಯಾಕೆ ಯಾಕೆಲ್ಲರೂ ಹಾಗೆ ಬಡ್ಕೊಳ್ತಾ ಇದ್ದೀರಾ? ಹೌದು, ಅವನು ಸತ್ಯ ಹೇಳಿದ್ರೆ ಸಿರಿನ್ ಮದುವೆ ಆಗ್ತೀನಿ ಅಂದ. ಯಾಕೆ ಈ ಡಿಸಿಷನ್ ತಗೊಂಡ? ಯಾಕೆ ಅಷ್ಟು ಒಳ್ಳೆ ಮಗ ಇಂಥ ಡಿಸಿಷನ್ ತಗೊಳ್ತಾನೆ ಅಂತ ಆಲೋಚನೆ ಮಾಡಿದ್ರ ನೀವು ಎಂದು ಸುಶೀಲಾ ಹಾಗೂ ಆರ್ಯ ಕಡೆ ನೋಡಿ ಕೇಳಿದ. ಇಲ್ಲ ಎನ್ನುವ ಹಾಗೆ ತಲೆ ತಗ್ಸಿದ್ರು. ಮುದ್ದಾಗಿ ಸಾಕಿರೋ ಮಗನು ಇಷ್ಟು ಫ್ರೀ ಬಿಟ್ಟರು ಯಾಕೆ ನಮ್ಮ ಹತ್ರ ಸನಾನ್ ಪ್ರೀತಿಸ್ತಿರೋ ವಿಚಾರ ಹೇಳಲಿಲ್ಲ ಅಂತ ಯೋಚನೆ ಮಾಡೋದು ಬಿಟ್ಟು ಮಾನ ತೆಗಿದ್ಯಲ್ಲೋ ಅಂತ ಕೇಳ್ತಾ ಇದ್ದೀರಲ್ಲ ಎಂದು ಎಲ್ಲರ ಗಮನ ಸೆಳೆದನು. ಹೌದು, ಅವನು ಸುಳ್ಳು ಹೇಳಿ ಸಿರಿನ್ ಮದುವೆ ಆಗ್ತೀನಿ ಅಂದ. ಕಾರಣ ಯಾರು, ಕಾರಣ ಏನು, ಎಲ್ಲ ನೀವುಗಳೇ. ನಿಮ್ಮ ಮೇಲಿದ್ದ ಪ್ರೀತಿನೇ ಕಾರಣ. ನಿಮ್ಗೇನಾದರೂ ಅವಮಾನ ಆದರೆ ಅನ್ನೋ ಕಾರಣ, ನನ್ನ ತಂದೆ ತಾಯಿಗೆ ನೋವಾಗಬಾರ್ದು ಅನ್ನೋ ಕಾರಣ. ಅರ್ಥ ಆಗಲಿಲ್ಲ ಅಲ್ವಾ? ಇವನು ಪ್ರೀತಿಸಿದ್ದು ಸನಾ ಅನ್ನೋ ಚೈಲ್ಡ್ನ. ಅವಳಿಗೆ ಅವಳ ಗುರಿ ಜೊತೆಗೆ ಬೇರೆ ಯಾವುದು ಬೇಡ ಅನ್ನೋ ಮನಸ್ಥಿತಿ. ಹಾಗೆ ಕೋಪ ಹೆಚ್ಚು. ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಇರುತ್ತೆ ಅವಳಿಗೆ. ಅದೇ ಕೋಪ ಅವಳು ಮತ್ತೆ ವೈರಿ ದೂರ ಆಗೋ ಹಾಗೆ ಮಾಡಿತ್ತು. ಹಾಗಂತ ಇವನು ಸುಮ್ಮನೆ ಇರಲಿಲ್ಲ. ಅವಳನ್ನು ಅರ್ಥ ಮಾಡಿಸೋಕೆ ಟ್ರೈ ಮಾಡ್ದ. No luck. ಆಗ ಯಾರೋ ಜ್ಯೋತಿಷಿ ಹೇಳಿದ ಅಂತ ನೀವು ಬೇರೆ ಮದುವೆ ಅಂದ್ರಿ. ಅವಳಿಗಾಗ ಮದುವೆ ಬೇಕಿರಲಿಲ್ಲ. ವೈರಿ ಎಷ್ಟೇ ಕೇಳಿದ್ರು ಆ ಮೇಕಪ್ ಮುಟ್ಟೆ ಒಪ್ಪಲಿಲ್ಲ. ಅವಳಿಗೆ ಅವಳ ಫ್ಯಾಷನ್ ಇಂಡಸ್ಟ್ರೀಸ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೆಸರು ಮಾಡೋದೇ ಮುಖ್ಯ ಆಯಿತು. ಮದುವೆ ಆದರೆ ತನ್ನ ಕನಸನ್ನು ಎಲ್ಲಿ ಬಿಡಬೇಕು ಅಂತ ಭಯ ಆಯಿತು. ಸೊ ರಿಜೆಕ್ಟ್ ಮಾಡಿದ್ಲು. ಆಗ ನೀವು ಬಂದು ತಮ್ಮ ಫ್ರೆಂಡ್ ಮಗಳನ್ನು ನೋಡು ಅಂತೀರ. ಅವನು ಇರೋ ಸತ್ಯ ಹೇಳೋಣ ಅಂದ್ಕೊಳ್ತಾನೆ. ಆದರೆ ಸತ್ಯ ಹೇಳಿ ಸತ್ಯ ತಿಳಿದ ನಂತರ ನೀವಿಬ್ಬರು ಹೋಗಿ ಸನಾ ಬಳಿ ಮಾತಾಡಿ ಅವಳ ಕೋಪದಲ್ಲಿ ನಿಮಗೂ ಬೈದು ಕಳಿಸಿದ್ರೆ ಎಲ್ಲಿ ತಾನು ನಿಜವಾಗ್ಲೂ ಸನಾನ ಕಳ್ಕೋಬೇಕು, ಅವಳಿಂದ ನನ್ನ ತಂದೆ ತಾಯಿಗೆ ಎಲ್ಲಿ ಅವಮಾನ ಆಗುತ್ತೋ ಅಂತ ಹೆದರಿ ನಿಮ್ಮ ಮಗ ಸಿರಿನ್ ನೋಡೋಕೆ ಬರ್ತಾನೆ, ಈ ಮದುವೆಗೆ ಒಪ್ಪಿಗೆ ಕೊಡ್ತಾನೆ, that's it ಎಂದ. ಅಷ್ಟೇ ಅಲ್ಲ, ಈ ವಿಚಾರ ವೈರಿ ಸಿರಿ ಬಳಿ ಹೇಳಿ ಮದುವೆ ನೀವೇ ಕ್ಯಾನ್ಸಲ್ ಮಾಡಿ ಅಂತ ಕೇಳ್ಕೊಂಡಿದ್ದ. ಸಿರಿ ಕೂಡ ಮದುವೆ ಬೇಡ ಅಂತ ಹೇಳಬೇಕಿತ್ತು. ಆದರೆ ಅವಳಿಗೂ ಅಪ್ಪನ ಸೆಂಟಿಮೆಂಟ್ ಹೆಚ್ಚಾಯಿತು. ಹಾಗಾಗಿ ಒಪ್ಪಿಗೆ ನೀಡಿದ್ಲು. ಈ ಎಂಗೇಜ್ಮೆಂಟ್ ಗ್ಯಾಪಲ್ಲಿ ಸನಾನ ಒಪ್ಸಲು ವೈರಿ ಪ್ರಯತ್ನ ಮಾಡ್ದ, ಮಾಡ್ತಾನೇ ಇದ್ದ ಎಂದು ವಿರಾಜ್ ಹೇಳುವಾಗ ರಮಣಕಾಂತ್ ಅವರಿಗೆ ಆ ದಿನ ಸಿರಿ ಯಾಕೆ ಮದುವೆ ಬೇಡ ಅಂದ್ಲು ಅಂತ ಕಾರಣ ತಿಳಿತು. ಹಾಗೆ ತಾನೇ ಅವಳು ಒಪ್ಪಿಗೆ ಇಲ್ಲದೆ ಮದುವೆಗೆ ಒಪ್ಪಿಗೆ ನೀಡಿ ತಪ್ಪು ಮಾಡಿದೆ ಎಂದು ಪಶ್ಚಾತ್ತಾಪ ಪಡುತ್ತಾ ಕಣ್ಣೀರು ತಂದ್ಕೊಂಡ್ರು. ಅವನ ಮಾತು ಕೇಳ್ತಾ ಧನುಷ್ ತಂದೆ ತಾಯಿಗೆ ತಮ್ಮ ಮಗನ ಬಗ್ಗೆ ತಿಳಿಯೋದ್ರಲ್ಲಿ ಸೋತೆವಾ ಎನ್ಸ್ಬಿಡ್ತು.
ಆ ಈಗಲೂ ವೈರಿ ಮನಸ್ಸಲ್ಲಿರೋದು ಆ ಮೇಕಪ್ ಕಿಟ್ಟೆ ಎಂದು ವಿರಾಜ್ ಇನ್ನು ಮುಂದೆ ತಾನ್ಯಾಕೆ ಮದುವೆ ಆಗಲು ಒಪ್ಪಿಗೆ ಕೊಟ್ಟೆ ಎಂದೆಲ್ಲ ವಿವರಿಸಬೇಕಿತ್ತು. ಅಷ್ಟರಲ್ಲಿ ಸನಾ ತಂದೆ ತಾಯಿ ಓಡೋಡಿ ಬಂದು ನನ್ನ ಮಗಳು ಕಾಣಿಸ್ತಿಲ್ಲ, ನನ್ನ ಮಗಳು ಕಾಣಿಸ್ತಿಲ್ಲ ಎಂದು ಆತಂಕದಲ್ಲಿ ಹೇಳಿದರು. ಆ ಮಾತು ಕೇಳಿದ ಕೂಡಲೇ ಧನುಷ್ಗೆ ಏನಾದರೂ ಸೂಸೈಡ್ ಪ್ಲಾನ್ ಮಾಡಿದ್ಲಾ ಹೇಗೆ, ಅವಳಿಗೇನಾಯಿತು ಎಂದು ಆತಂಕದಲ್ಲಿ ಸನಾ ಮೊಬೈಲ್ಗೆ ಕರೆ ಮಾಡ್ತಾನೆ. ಆದರೆ ಅದು ಸ್ವಿಚ್ ಆಫ್ ಬರುತ್ತೆ. Viraj, Sana mobile switch off ಎಂದ. What's wrong with her? ಎಲ್ಲರ ಮುಂದೆ ಬಂದು ತಾನೇ ಲವ್ ಮ್ಯಾಟರ್ ಹೇಳ್ತೀನಿ ಅಂದಿದ್ಲು, ಬಟ್ ಎಲ್ಲೋದ್ಲು ಎಂದು ವಿರಾಜ್ ಅನುಮಾನಿಸುವಾಗ ಓಡಿ ಬರುವ ಸೆಕ್ಯೂರಿಟಿ ಸರ್ ಸರ್ ಎಂದು ಆತಂಕದಲ್ಲಿ, ಸರ್ ಸಿರಿ ಮೇಡಮ್, ಸಿರಿ ಮೇಡಮ್ನ ಯಾರೋ ಬಲವಂತವಾಗಿ ಗಾಡಿನಲ್ಲಿ ಕೂರಿಸ್ಕೊಂಡು ಹೋದರು ಸರ್. ಸಿರಿ ಮೇಡಮ್ ಸಿರಿ ಮೇಡಮ್ ಬುರ್ಕಾ ಹಾಕಿದ್ರು, ನಾವು ನಿಲ್ಸೋಕೆ ನೋಡಿದ್ವಿ, ಅವ್ರು ಗನ್ ಹಿಡ್ಕೊಂಡು ಹೆದರಿಸಿದ್ರು ಸರ್ ಎಂದು ತಿಳಿಸಿದ. ಈಗ ಅದನ್ನು ಕೇಳಿದ ವಿರಾಜ್, ಯಾವ ಕಾರ್, ನಂಬರ್ ನೋಟ್ ಮಾಡ್ಕೊಂಡ ಎಂದು ವಿಚಾರಿಸಿದಾಗ ಫೋಟೋ ತಗೊಂಡೆ, ಇದೇ ಕಾರ್ ಎಂದು ತನ್ನ ಮೊಬೈಲ್ನಲ್ಲಿ ತೆರೆದ ಫೋಟೋ ತೋರಿಸ್ದ. ಎಲ್ರಿಗೂ ಆತಂಕವಾಯಿತು. ಯಾವುದೋ ಕೆಂಪು ಕಾರ್, ನಂಬರ್ ಪ್ಲೇಟ್ ಬೇರೆ ಇರಲಿಲ್ಲ. ಯಾರೋ ಪ್ಲ್ಯಾನ್ ಮಾಡಿಯೇ ಈ ಕೆಲಸ ಮಾಡಿದ್ದಾರೆಂದು ತಿಳಿಯುವ ವಿರಾಜ್, ವರುಣ್ ಬ್ರೋ, ನೀನು ವೈರಿ ಸನಾನ ಹುಡುಕಿ, ನಾನು ಸಿರಿನ್ ಹುಡುಕ್ತೀನಿ ಎಂದು ಕೆಲಸ ಒಪ್ಪಿಸಿ ಈಚೆ ಕಾಲಿಟ್ಟ. ಹಾಗೆ ರಮಣಕಾಂತ್ ಅವ್ರ ಕಡೆಗೆ ನೋಡಿದ್ದ. ಅವ್ರ ಕಣ್ಣಲ್ಲಿ ಆತಂಕವಿತ್ತು, ಜೊತೆಗೆ ಮಗಳ ಬಾಳು ಮುಂದೆಂಗೆ ಎನ್ನುವ ಚಿಂತೆ ಇತ್ತು. ಅದನ್ನು ಗಮನಿಸಿದವನು ಪುನಃ ವಾಪಸ್ಸಾಗಿ, ಅಂಕಲ್ ಸಿರಿಗೇನೂ ಆಗಲ್ಲ, ಸೇಫಾಗಿ ನಾನು ಕರ್ಕೊಂಡು ಬರ್ತೀನಿ, ನೀವು ನಿಶ್ಚಿಂತೆಯಿಂದಿರಿ ಎಂದು ಧೈರ್ಯ ಹೇಳಿ, ಗ್ರಾನಿ ಇವರನ್ನು ನೋಡ್ಕೊಳ್ಳಿ, ನಾನು ಸಿರಿ ಜೊತೆ ಬರ್ತೀನಿ ಎಂದು ಹೋದ. ವರ್ಷ ಆತಂಕದಲ್ಲಿ, ಅಜ್ಜಿ ಸಿರಿನೂ ಕಾಣಿಸ್ತಿಲ್ಲ, ಸನಾನೂ ಕಾಣಿಸ್ತಿಲ್ಲ, ಇಬ್ರೂ ಯಾರಾದರೂ ಒಬ್ಬರೇ ಕಿಡ್ನಾಪ್ ಮಾಡಿದ್ರಾ ಹೇಗೆ ಎಂದು ಅನುಮಾನದಿಂದ ಕೇಳುವಾಗ, ಯಾರೇ ಕಿಡ್ನಾಪ್ ಮಾಡಿದ್ರೂ ಹೋಗಿರೋದು ನಮ್ಮ ಸಿಂಹ ಸಿಂಹ ಕಣೆ, ಅವನ ಗರ್ಜನೆಗೆ ಹೆದರಿ ಅವನ ಮಂಡೋದ್ರಿನ ಕೈಗೊಪ್ಪಿಸಿ ಶರಣಾಗ್ತಾರೆ ನೋಡ್ತಿರು ಎಂದು ಹೆಮ್ಮೆಯಿಂದಲೇ ಹೇಳಿದ್ರು ಅಜ್ಜಿ. ಅಜ್ಜಿಗೆ ಮೊಮ್ಮಗನ ಮೇಲೆ ವಿಪರೀತ ನಂಬಿಕೆ ಇತ್ತು. ಅಜ್ಜಿ ಎಲ್ಲ ಸರಿ ಹೋಗುತ್ತೆ ಅಲ್ವಾ ಎಂದಳು. ಸನಾ ರಾಜನ್ ಜೋಡಿ ಅಲ್ಲ ಅಂತ ಹೇಳಲಿಲ್ವಾ ನಾನು, ಹಾಗೆ ಆಯಿತು. ಇನ್ನು ರಾಜನ ರಾಣಿ ಸಿಕ್ಕರೆ ಎಲ್ಲ ಮುಗಿಯುತ್ತೆ ಎಂದು ಹೇಳಿ, ವೇಟರ್ ಹೋಗಿ ನಿಂಬೆ ಹಣ್ಣಿನ ಶರ್ಬತ್ತಾ ಎಂದು ಕೂಲಾಗಿ ಚೇರ್ ಮೇಲೆ ಕುಳಿತು, ರಮಣಕಾಂತ್ ಅವರೇ ಬನ್ನಿ ಕೂತ್ಕೊಳ್ಳಿ, ನನ್ನ ಮೊಮ್ಮಗನನ್ನು ನಂಬಿ ನಿಮ್ಮ ಮಗಳು ಸೇಫಾಗಿ ಮನೆಗೆ ಬರ್ತಾಳೆ ಎಂದಿತು. ಅಜ್ಜಿಯ ಈ ಕಾನ್ಫಿಡೆನ್ಸ್ ಕಂಡು ವರ್ಷ ತಲೆ ತಿರುಗಿತು. ಅಷ್ಟರಲ್ಲಿ ವಿರಾಜ್ ತಂದೆ ಬಳಿ ಬರುವ ಗಿರಿಜಾ, ರೀ ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ, ಅದು ನಮಗೆ ಸಹಾಯ ಆಗುತ್ತೆ ಎಂದಳು. ಹೆಂಡತಿ ಮಾತಿಗೆ ತಲೆಯಾಡಿಸಿ ಪೊಲೀಸ್ಗೆ ವಿಚಾರ ತಿಳಿಸ್ತಾರೆ ಧೀರೇಂದ್ರ. ಧನುಷ್ ಕೂಡ ಸನಾ ಬಗ್ಗೆ ಮಾಹಿತಿ ಹುಡುಕುತ್ತಾ ಅವಳನ್ನ ಹುಡುಕಲು ಶುರು ಮಾಡಿದ. ಸಿರಿನ ಹುಡುಕಲು ಕಾರ್ ಹತ್ತುತ್ತಿದ್ದವನ ಕಣ್ಣಿಗೆ ಕನ್ನಡಿಯಲ್ಲಿ ಕಂಡಿದ್ದು ಮಧು. ಅವಳ ಮೊಗದಲ್ಲಿ ಗೆದ್ದ ನಗು ಕಂಡ ಕೂಡಲೇ ಇದರಲ್ಲಿ ಮಧು ಕೆಲಸ ಇದೆಯಾ ಅನುಮಾನ ಬಂದಿತ್ತು ಲಂಕಾಧಿಪತಿಗೆ. ತಕ್ಷಣ ಕಾರ್ ಡೋರ್ ಹಾಕಿ ಸರಸರನೆ ಅವಳ ಕಡೆಗೆ ನಡೆದು ಬಂದವನು ಮಾತಿಲ್ಲ ಕತೆಯಿಲ್ಲ ಏಕ್ದಮ್ ಅವಳ ಕುತ್ತಿಗೆಗೆ ಕೈ ಹಾಕಿ ಗೋಡೆಗೆ ಒರಗಿಸಿ, ಬೊಗಳೆ ಮಂಡೋದರಿ ನೀನು ಮಾಡಿದೆ ಬೊಗಳು ಎಂದು ಕುತ್ತಿಗೆ ಹಿಸುಕುವಾಗ, ನಾನು ನಾನೇನು ಮಾಡಲಿಲ್ಲ ಎಂದು ಅರೆ ಕಣ್ಣು ಬಿಡುತ್ತಾ ಬಿಡುತ್ತಾ ಹೇಳುತ್ತಾಳೆ ಮಧು. ಸುಳ್ಳು ಬೊಗಳ್ಬೇಡ, ಮೊನ್ನೆ ನೀನೇ ಹೇಳಿದ್ಯಾ ಸಿರಿನ ಸನಾನ ಟಾರ್ಗೆಟ್ ಮಾಡಿದ್ದೆ ಅಂತ. ನನ್ನ ಪಡೆಯೋಕೆ ನೀನೇ ಮಾಡಿರೋ ಪ್ಲಾನ್ ಅದು. ಬೊಗಳೆ ಸಿರಿಯಲ್ಲಿ ಎಂದು ಅವಳನ್ನ ಭೂಮಿಯಿಂದ ಅರ್ಧ ಅಡಿ ಮೇಲೆ ಎತ್ತಿಡಿದು ಕೇಳುವಾಗ ಅವಳಿಗೆ ಇಂದೇ ತನ್ನ ಅಂತ್ಯವಾ ಎಂದೆನಿಸಿ ಕಾಲು ಬಡಿಯಲು ಶುರು ಮಾಡಿದ್ಲು. ಆದರೆ ವಿರಾಜ್ಗೆ ಈಗ ಕೋಪ ನೂರು ಪಟ್ಟು ಹೆಚ್ಚಾಗಿತ್ತು. ಅಲ್ಲಿ ಕಾಣೆಯಾಗಿದ್ದದ್ದು ಅವನ ಮಂಡೋದ್ರಿ. ಹೇಗೆ ತಾನೇ ಅವನು ಸಹಿಸ್ಕೊಳ್ತಾನೆ? ಕೊಂದೇ ಬಿಡುವ ಹಾಗೆ ಅವಳ ಕುತ್ತಿಗೆ ಹಿಡಿದಿದ್ದ. ವೀರ್ ಎಂದು ಏನೋ ಹೇಳೋಕೆ ನೋಡ್ತಿದ್ದವಳನ್ನು ದೊಪ್ಪನೆ ಕೆಳಗೆ ಬಿಸಾಕಿದ್ದ. ಬಿದ್ದವಳಿಗೆ ವಿಪರೀತ ಭಯವಾಯಿತು. ಇವನೆಂಥ ಸೈಕೋನಪ್ಪ ಎನ್ಸಿದ್ದು ಸುಳ್ಳಲ್ಲ. ಬೊಗಳು ಸಿರಿಯಲ್ಲಿ, ಇಲ್ಲ ಈಗಲೇ ನಿನ್ನ ತುಳಿದು ಸಾಯಿಸ್ಬಿಡ್ತೀನಿ ಎಂದು ತನ್ನ ಬೂಟ್ಸ್ ಕಾಲ್ ಮೇಲೆತ್ತಬೇಕು. ನಾನು ಸಿರಿಗೇನೂ ಮಾಡಿಲ್ಲ, ನಾನು ಹೇಳಿದ್ದು ಸನಾನ್ ಕಿಡ್ನಾಪ್ ಮಾಡೋಕ್ಕಷ್ಟೇ ಎಂದು ಕುತ್ತಿಗೆ ನೋಡ್ಕೊಳ್ತಾ ಹೇಳಿದ್ಲು. ಸಾವಿನ ಭಯ ಇತ್ತಲ್ವಾ ಅದಕ್ಕೆ. ವಾಟ್ ಸನಾನ ಎಂದವ ಅವಳ ಮುಡಿ ಹಿಡಿದು ಮೇಲೆ ಬೆಸಿ, ಅವಳನ್ಯಾಕೆ ಎಂದು ಕೇಳುವಾಗ ಅವಳು ನಿನ್ನ ಎಂಗೇಜ್ಮೆಂಟ್ ಆಗಬಾರ್ದು ಅಂತ ಎಂದಳು. ಮತ್ತೆ ನರಿ ಬುದ್ಧಿ ತೋರಿಸಿದ್ಯಾ ಎಂದು ಮುಡಿ ಹಿಡಿದು ಎಳೆದಾಡಿದ. ಅವನ ಕೈಯಲ್ಲಿ ಈ ರೀತಿ ನರಳಾಡೋದಕ್ಕಿಂತ ನೀನು ನಿನ್ನ ಸಹವಾಸ ಎರಡೂ ಬೇಡ, ಬಿಟ್ಬಿಡಪ್ಪ ಅಂತ ಪಾದ ಹಿಡಿಯೋದೇ ವಾಸಿ ಎನಿಸಿತು ಅವಳಿಗೆ. ಪ್ರಾಮಿಸ್ ವಿರಾಜ್, ಬಿಟ್ಬಿಡು ನನ್ನ, ನಿನ್ನ ಸಹವಾಸಕ್ಕೆ ಬರಲ್ಲ, ಬಿಟ್ಬಿಡು. ಸನಾನ್ ಕಿಡ್ನಾಪ್ ಮಾಡಿರೋದು ಎಲ್ಲಿ ಅಂತ ಗೊತ್ತು ನನಗೆ, ಬೇಕಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಪ್ಲೀಸ್ ಬಿಡು ನನ್ನ ಎಂದು ಕೇಳ್ಕೊಳ್ಳುವಾಗಲೇ ಬರುವ ಧನುಷ್, ವಿರಾಜ್ ಬೇಗ ಬಾ, ಸಿ ಸಿ ಫೂಟೇಜ್ ನೋಡಿವಂತೆ, ಅಲ್ಲಿ ಬೇರೆನೇ ನಡೆದಿದೆ ಎಂದು ಕರೆದನು. ಮಧು ಮುಡಿ ಬಿಡದೆ ಎಳೆದಾಡುತ್ತಾ ಸಿ ಸಿ ಫೂಟೇಜ್ ನೋಡಲು ಬಂದನು ವಿರಾಜ್. ಆಗ ಕಂಡ ದೃಶ್ಯ, ಬುರ್ಕಾ ಹಾಕಿ ಯಾವುದೋ ಹೆಣ್ಣಿನ ಕೈ ಹಿಡಿದು ಹೋಗ್ತಿದ್ದ ಹುಡುಗಿ ಒಂದು ಕಡೆಯಾದರೆ, ಮತ್ತೊಂದು ಕಡೆ ಜ್ಞಾನ ತಪ್ಪಿದ ಸನಾನ ಯಾವುದೋ ರೆಡ್ ಕಾರೊಂದರಲ್ಲಿ ಕೂರ್ಸಿದ್ರು ಅದ್ಯಾರೋ. ಅದನ್ನು ಗಮನಿಸಿದ ಬುರ್ಕಾ ಧರಿಸಿದ್ದ ಹುಡುಗಿ ತಕ್ಷಣ ಸನಾ ಎಂದು ಚೀರುತ್ತಾ ಆ ಕಾರ್ ಕಡೆಗೆ ಹೋಗುತ್ತಾಳೆ. ಆಗ ಆ ಕಾರಲ್ಲಿದ್ದ ಜನ ಇವಳನ್ನೂ ಸಹ ಎಳ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾರೆ. ಫೂಟೇಜ್ ನೋಡ್ತಾ ಬುರ್ಕಾ ಧರಿಸಿದಾಗ ಸಿರಿ ಜೊತೆಗೆ ಇದ್ದ ಹೆಣ್ಣು ಯಾರು ಎಂದು ಗಮನಿಸಿದ. ಆಗಲೇ ಅವನಿಗೆ ತಿಳಿದದ್ದು ಅದು ಆಗಲೇ ಸಿರಿ ಜೊತೆಗೆ ಮೇಕಪ್ ರೂಮಲ್ಲಿದ್ದ ಹುಡುಗಿ ಅವಳು ಎಂದು. ಸೊ ಸಿರಿ ಮತ್ತು ಸನಾ ಇಬ್ಬರು ಈಗ ಒಂದೇ ಕಾರಲ್ಲಿದ್ದಾರೆ ಅಂದರೆ ಸನಾನ ಕಿಡ್ನಾಪ್ ಮಾಡಿರೋ ಜನಗಳ ಜೊತೆಗೆ ಸಿರಿ ಕೂಡ ಇದ್ದಾಳೆ ಅಂತಾಯ್ತು ಎಂದು ಮಧು ಮುಡಿ ಬಿಟ್ಟು ಹಿಂಡುವವನು ಬೊಗಳೆ ಎಲ್ಲಿ ಅವರು ಎಂದು ಕೇಳಿದಾಗ, ಹೇಳ್ತೀನಿ, ಅವ್ರಿಗೆ ಫೋನ್ ಮಾಡಿ ಸಿರಿ ಸನಾ ಇಬ್ಬರನ್ನು ಬಿಡೋಕೆ ಹೇಳ್ತೀನಿ ಎಂದಳು. ಹೇಳು, ಬೇಗ ಹೇಳೆ ಎಂದು ಮತ್ತಷ್ಟು ಕೈ ನುಲುಚಿದಾಗ ಅವರಿಗೆ ಫೋನ್ ಮಾಡ್ತಾಳೆ ಮಧು. ಆದರೆ ಅವಳ ಕಡೆಯವರು ಫೋನ್ ಸ್ವೀಕರಿಸಲ್ಲ. ಯಾಕೋ ಕಾಲ್ ರಿಸೀವ್ ಮಾಡ್ತಿಲ್ಲ ಎಂದಳು. ಇನ್ನೂ ಎರಡು ಸಲ ಮಾಡಿ ಸಾಯಿ ಎಂದು ಕೈ ಕಿತ್ತಾಕುವ ಹಾಗೆ ಹಿಂಡಿ ಹೇಳಿದ ವಿರಾಜ್ ಸರಿ ಎಂದು ಎಷ್ಟೇ ಬಾರಿ ಮಾಡಿದ್ರೂ ವಿಫಲ.
ನನ್ನ ಮಂಡೋದರಿ ಕೂಡ ಡೇಂಜರ್ ಪರಿಸ್ಥಿತಿಯಲ್ಲಿದ್ದಾಳೆ ಎಂದು ಆತಂಕಗೊಂಡ ವಿರಾಜ್ ಮಧು ಕೈ ಬಿಟ್ಟು ಅವಳ ಕೊರಳಿಗೆ ಕೈ ಹಾಕಿ, ಅಕಸ್ಮಾತ್ ಅವಳಿಗೇನಾದರೂ ಆದರೆ ಇವತ್ತೇ ನಿನ್ನ ಕಡೆ ದಿವಸ ನೆನಪಿರಲಿ ಎಂದು ಎಚ್ಚರಿಸುತ್ತಾ ಕಣ್ಣು ಕೆಂಪಾಗಿಸಿಕೊಳ್ಳಲು ವಿರಾಜ್, ನಾವು ಲೇಟ್ ಮಾಡಬಾರ್ದು, let's go, ಆ ಪ್ಲೇಸಿಗೆ ಹೋಗೋಣ ಎಂದ ಧನುಷ್. ಹ್ಞೂ ಎಂದು ಕೈ ತೆಗೆದವ ಆ ಪ್ಲೇಸ್ಗೆ ಕರ್ಕೊಂಡು ನಡಿ ಎಂದು ಅವಳನ್ನು ಎಳ್ಕೊಂಡು ನಡೆದ. ಧನುಷ್ ಕೂಡ ಅವನ ಜೊತೆಗೆ ನಡೆದನು. ಮುಂದೆ ಈಗ ಸಿರಿ ಸನಾ ಕತೆ ಏನಪ್ಪ? ಮತ್ತೆ ಹಳೆ ರಾಗ ತೆಗಿತ್ಯಾ? ಅವಳು ಬದುಕಿರ್ಬಾರ್ದಾ? ಸರಿ ಬಿಡು, ಮುಗಿಸ್ಬಿಡ್ತೀನಿ ಎಂದು ಅವಳ ಕಡೆ ಹೋಗಬೇಕು. ಬೇಡ ಬೇಡ, ನನ್ನಿಂದ ಯಾರಿಗೂ ಏನೂ ಆಗಬಾರ್ದು, ನಾನು ಮದುವೆ ಆಗ್ತೀನಿ ಎಂದಳು ನೊಂದು. ಹಾಗ್ ಬಾ ದಾರಿಗೆ ಎಂದವನು ಅವಳ ಮುಂದೆ ತಾಳಿ ಹಿಡಿದು ಕೊರಳಿಗತ್ತ ಹಿಡಿದ. ಕಣ್ಮುಚ್ಚಿ ಮನ್ಸಲ್ಲೇ ರಾಯರನ್ನು ನೆನೆದಳು. ಹಾಗೆ ತಾಳಿ ಹಿಂದಕ್ಕೆ ತೆಗೆದುಕೊಂಡಿದ್ದ. ಏಕೆಂದು ಕಣ್ಬಿಟ್ಟಾಗ ಮಂತ್ರ ಯಾರು ಹೇಳ್ತಾರೆ ಅತ್ತೆ ಮಗಳೇ ಎಂದು ಪ್ರಶ್ನಿಸಿದ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರೆಯದಿರಿ. ಮತ್ತೆ ಸಿಗುವ ಹಾಗೆ ಹೊಸ ಕತೆ ಶುರು ಮಾಡಿದ್ದೀನಿ, ಸಿಟ್ಟಲ್ಲೂ ಇರಬಹುದೇ ಒಲವು ಅಂತ ಸಿ ಇ ಒ ಹೊಸ ಕತೆನ ಕೂಡ ಕೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಅದೊಂದು ಸಸ್ಪೆನ್ಸ್ Lovestory, ಖಂಡಿತ ಇಷ್ಟ ಆಗತ್ತೆ. ಪುಟ್ಟ ಸ್ಟೋರಿ, ಬೇಗ ಮುಗುತ್ತೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.